Tumakuru first crime news, ಜನಪರ ನ್ಯಾಯಪರ.
ತಾಲೂಕು ಆಡಳಿತದ ವಿರುದ್ಧ ಹಾಗೂ ಜಿಲ್ಲಾ ಆಡಳಿತದ ವಿರುದ್ಧ ಧಿಕ್ಕಾರ ಕೂಗಿದ ರೈತರು. ಇಂದು ಮಂಚೇನಹಳ್ಳಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಮಂಚೇನಹಳ್ಳಿ ವ್ಯಾಪ್ತಿಯ ಕನಗಾನಗೋಪ ರಾಯನ ಕಾಲು ಸೇರಿದಂತೆ ಸುಮಾರು ಆರು ಗ್ರಾಮಗಳ ರೈತರು ತಾಲೂಕು ಕಂದಾಯ ಇಲಾಖೆ ಆಡಳಿತದ ವಿರುದ್ಧ ಹಾಗೂ ಜಿಲ್ಲಾ ಆಡಳಿತದ ಅಧಿಕಾರಿಗಳ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತಾ ಮಂಚೇನಹಳ್ಳಿ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಕೆಲವು ಖಾಸಗಿ ಗಣಿಧಣಿಗಳ ಕ್ರಷರ್ ಮತ್ತು ರಸ್ತೆಗೆ ಮುಂದಾಗಿದ್ದು, ಇದಕ್ಕೆ ಮಣಿದ ಅಧಿಕಾರಿಗಳು ರೈತರ ಹೆಸರಿನಲ್ಲಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಸ್ಥಳೀಯ ಸರ್ವೆ ನಂಬರ್ನಲ್ಲಿ ರೈತರು ಸಾಗುವಳಿ ಜಮೀನುಗಳನ್ನು ಮಾಡಿಕೊಳ್ಳುತ್ತಿದ್ದರು. ಪಾಣಿಯಲ್ಲಿ ಪಾಣಿದಾರರಿದ್ದರು. ರೈತರಿಗೆ ಯಾವುದೇ ನೋಟಿಸು ಮಾಹಿತಿ ಇಲ್ಲದೆ ಕೆಲವು ಮೂರು ದಿನಗಳಲ್ಲಿ ಕ್ರಷರ್ಗೆ ದಾರಿ ಮಾಡಿಕೊಟ್ಟಿರುವ ವಿರುದ್ಧ ಈ ದಿನ ಸ್ಥಳೀಯ ಆರು ಗ್ರಾಮಗಳ ರೈತರು ಈ ರಸ್ತೆಯ ಆದೇಶವನ್ನು ರದ್ದುಗೊಳಿಸುವಂತೆ, ಇದು ಕೇವಲ ಕ್ರಷರ್ಗೆ ಅನುಕೂಲವಾಗುವ ರಸ್ತೆಯಾಗಿದ್ದು ಯಾವುದೇ ಕಾರಣಕ್ಕೂ ರೈತರಿಗೆ ಇದರಿಂದ ಅನುಕೂಲವಿಲ್ಲವೆಂದು ರಸ್ತೆ ಬೇಕು ಎಂದು ಅರ್ಜಿ ನೀಡಿರುವ ರೈತರು ಕೂಡ ಸುಳ್ಳು ಅರ್ಜಿದಾರರಾಗಿದ್ದು, ಇದೆಲ್ಲ ಗುಪ್ತವಾಗಿ ನಡೆಸಿರುವ ಸರ್ಕಾರ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಾ ಸ್ಥಳೀಯ ತಾಲೂಕು ತಹಸೀಲ್ದಾರ್ ಹಾಗೂ ಜಿಲ್ಲಾ ಅಧಿಕಾರಿಗಳು ನೀಡಿರುವ ಆದೇಶ ಪತ್ರವನ್ನು ರದ್ದುಗೊಳಿಸುವಂತೆ ರೈತ ಮುಖಂಡರಾದ ಎಂಆರ್ ಲಕ್ಷ್ಮೀನಾರಾಯಣ್ ಹಾಗೂ ಪಂಚಾಯಿತಿ ಮಾಜಿ ಸದಸ್ಯರಾದ ವೆಂಕಟೇಶ್ ಹಾಗೂ ಎಲ್ಲ ರೈತರು ಧಿಕ್ಕಾರಗಳನ್ನು ಕೂಗಿದ್ದಾರೆ. ಈ ರೀತಿ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ರೈತರಿಗೆ ಯಾವುದೇ ಮಾಹಿತಿ ಇಲ್ಲದಂತೆ ಪಾಣಿ ಜಾಮೀನುಗಳಲ್ಲಿ ಅಕ್ರಮ ರಸ್ತೆ ತೆರವುಗೊಳಿಸಲು ಜೆಸಿಬಿಗಳ ಮೂಲಕ ಗಣಿಧಣಿಗಳು ಮುಂದಾಗಿದ್ದು, ಇದನ್ನು ನಿಲ್ಲಿಸುವಂತೆ ಪೊಲೀಸ್ ಇಲಾಖೆ ಪಿಎಸ್ಐ ಮೂರ್ತಿರವರಿಗೂ ಮನವಿ ಪತ್ರವನ್ನು ನೀಡಲಾಗಿದ್ದು, ಇದರಂತೆ ಮಂಚೇನಹಳ್ಳಿ ತಾಲೂಕು ಮಂಚೇನಹಳ್ಳಿ ಹೋಬಳಿ ಮಂಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನು ಸಾರ್ವಜನಿಕರ ವಿಚಾರವಾಗಿ ಈ ರಸ್ತೆ ಆದೇಶವನ್ನು ರದ್ದುಗೊಳಿಸುವಂತೆ ಕೋರಿ, ಇದು ಕ್ರಷರಿಗೆ ಹೊಂದಿಕೊಂಡು ಹೋಗುವ ರಸ್ತೆಯಾಗಿದ್ದು ಇದರಿಂದ ಯಾರಿಗೂ ಪ್ರಯೋಜನವಿಲ್ಲವೆಂದು ಕೇವಲ ಕ್ರಷರ್ಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಈ ರೀತಿ ರೈತರ ಹೆಸರಿನಲ್ಲಿ ರಸ್ತೆ ಮಾಡಿಕೊಳ್ಳಲು ಮುಂದಾಗಿ ಮಂಚೇನಹಳ್ಳಿ ತಾಲೂಕು ಆಡಳಿತ ಮತ್ತು ಜಿಲ್ಲಾ ತಾಲೂಕು ಜಿಲ್ಲಾಧಿಕಾರಿಗಳು ಮಾಡಿರುವ ಆದೇಶವನ್ನು ರದ್ದುಗೊಳಿಸಲು ಮನವಿ ಪತ್ರವನ್ನು ನೀಡುವ ಮೂಲಕ ಮಾಡಿದರೆ ಉಂಟಾಗುವ ಅನಾಹುತಗಳ ಬಗ್ಗೆ ವಿವರಣೆ ನೀಡುತ್ತಾ ಅಧಿಕಾರಿಗಳ ವಿರುದ್ಧ ಧಿಕ್ಕಾರವನ್ನು ಕೂಗಿ ಮನವಿ ಪತ್ರ ಆದೇಶವನ್ನು ರದ್ದುಗೊಳಿಸುವಂತೆ ತಾಲೂಕು ತಹಸೀಲ್ದಾರ್ ದೀಪ್ತಿರವರ ಸಿರಸುಂದರಭಾಗ್ಯಮ್ಮನವರಿಗೆ ರಸ್ತೆಗಾಗಿ ನೀಡಿರುವ ಆದೇಶ ಪತ್ರವನ್ನು ರದ್ದುಗೊಳಿಸುವಂತೆ ಮನವಿ ಪತ್ರವನ್ನು ನೀಡಿದರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸೂಕ್ತ ರೀತಿಯ ಹೋರಾಟವನ್ನು ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನು ರೈತ ಸಂಘದ ಅಧ್ಯಕ್ಷರು ಎಂಆರ್ ಲಕ್ಷ್ಮೀನಾರಾಯಣ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ರವಿ, ಇನ್ನುಳಿದ ಎಲ್ಲ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪತ್ರಿಕೋದ್ಯಮ ಮಿತ್ರರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರು ವೆಂಕಟೇಶ್ ರವರು, ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಕ್ರಷರ್ಗೆ ಗಣಿಧಣಿಗಳಿಗೆ ಅನುಕೂಲವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈಗ ಈ ರಸ್ತೆ ಮಾಡಿರುವುದರಿಂದ ಅನುಕೂಲ ಕ್ರಷರ್ ಮಾಲೀಕರಿಗೆ ಮಾತ್ರ, ಆದರೆ ರೈತರಿಗೆ ಯಾವುದೇ ಅನುಕೂಲಗಳು ಇಲ್ಲ, ಎಲ್ಲ ಅನಾನುಕೂಲಗಳು. ಆದ್ದರಿಂದ ಕ್ರಷರ್ಗೆ ಮತ್ತು ರಸ್ತೆಗೆ ಯಾವುದೇ ರೀತಿಯ ಆದೇಶವನ್ನು ನೀಡಬಾರದು, ಅದನ್ನು ನುಡಿಸಬೇಕು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ರೈತರು ವಿರೋಧಿಗಳಾದ ಮಂಚೇನಹಳ್ಳಿ ತಹಸೀಲ್ದಾರ್ ವಿರುದ್ಧ ಹಾಗೂ ಜಿಲ್ಲಾಧಿಕಾರಿಗಳ ಆಡಳಿತದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ ರೈತರು ಆದೇಶ ಪತ್ರವನ್ನು
ಬೇಕು. ಯಾವುದೇ ಕಾರಣಕ್ಕೂ ನಾವು ಕಲ್ಲು ಗಣಿಗಾರಿಕೆಗೆ ಬಿಡೋದಿಲ್ಲ. ಆ ಬೆಟ್ಟ ನಮ್ಮ ಸೊತ್ತು. ಈ ಸೂರ್ಯ ಚಂದ್ರ ಇರೋವರೆಗೂ ಆ ಬೆಟ್ಟ ತೊರೆಗಳು ಸೇರಿ ಅಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ಒಂದು ಕೆರೆಯನ್ನು ಸೇರಿ ನಮಗೆ ಒಂದು ವರ್ಷ ಅಲ್ಲ ಎರಡು ವರ್ಷ ಮಳೆ ಬೀಳ್ದಿದ್ರು ಸಹ ನೀರು ಕುಡಿಯುವಂಥ ಒಂದು ಸ್ಥಿತಿ ನಮ್ಮಲ್ಲಿ ಇದೆ. ಅಂಥ ಒಂದು ಸ್ಥಿತಿಗೆ ಧಕ್ಕೆ ಬರುವಂಥ ಯಾವುದೇ ಕೃತ್ಯಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇದೆಲ್ಲನೂ ನಾವು ಸಂಕಲ್ಪ ನಿರ್ಧಾರ ಮಾಡಿದ್ದೀವಿ. ಇದು ಮಂಚೇನಹಳ್ಳಿ ಜನ ಯಾವುದಕ್ಕೆ ಎದುರೋದಿಲ್ಲ. ನಾವು ಪ್ರಕೃತಿ ಉಳಿಬೇಕು, ಪ್ರಕೃತಿ ಪರಮಾತ್ಮ.
ಮತ್ತು ಸಣ್ಣ ಮಕ್ಕಳಿಗೆ ಉಸಿರಾಟದ ತೊಂದರೆ, ರೈತರಿಗೆ ಬೋರ್ವೆಲ್ನಲ್ಲಿ ನೀರು ಅಂತರ್ಜಲ ಕುಗ್ಗಿ ಹೋಗುತ್ತೆ. ಹಾಗಾಗಿ ಮತ್ತೆ ಬಡ ಕುಟುಂಬದವರು ಚಿಕ್ಕದಾಗಿ ಮನೆಗಳು ಕಟ್ಕೊಂಡಿರ್ತಾರೆ, ಆ ಮನೆಗಳೆಲ್ಲ ಕ್ರಾಕು ಅಂದ್ರೆ ಬಿರುಕು ಬಿಡುತ್ತೆ. ಹಾಗಾಗಿ ತುಂಬಾ ಬೆಳೆಗ ಬೆಳೆ ಬೆಳೆಯಲಿಕ್ಕೆ ಸಣ್ಣ ಧೂಳೆಲ್ಲ ಸುಳಿಲಿ ಕೂತ್ಕೊಂಡು ಬೆಳೆ ಬರೋದಿಲ್ಲ. ತುಂಬಾನೇ ಒಂದು ರೈತರಿಗೆ ಮತ್ತೆ ಬಡ ಕುಟುಂಬದವರಿಗೆ ಎಲ್ಲರಿಗೂ ಒಂದು ತುಂಬಾನೇ ಅನಾನುಕೂಲ ಆಗೋದ್ರಿಂದ, ಆರೋಗ್ಯ ಸಮಸ್ಯೆಗಳಾಗೋದ್ರಿಂದ ಇದನ್ನ ದಯವಿಟ್ಟು ನಿಲ್ಲಿಸಬೇಕು ಅಂತ ನಾವು ಆಡಳಿತ ಇವ್ರನ್ನ ಮನವಿ ಮಾಡ್ತೀವಿ.
ಎಷ್ಟು ಎಕರೆ ಪರ್ಮಿಷನ್ ಕೊಟ್ಟಿದ್ದಾರೆ? ಯಾವಾಗ ಪರ್ಮಿಷನ್ ಕೊಟ್ಟಿದ್ದಾರೆ?
ಇದು ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಾರಿಗೆ ಅಂತ ಹೇಳ್ಬಿಟ್ಟು ಎರಡು ಎರಡು ಎಕರೆ ಇಪ್ಪತ್ತು ಗುಂಟೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆದ್ರೆ ಇದಿರೋದು ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಇನ್ನೂರ ಐವತ್ತು ಎಕರೆ ಇದೆ ಗೋಮಾಳ ಅಂತ. ಅದು ನಮ್ಮ ದನ ಕುರಿಗಳು ಮೇಯಿಸ್ಲಿಕ್ಕೆ ಅಂತ ಮೀಸಲಿಟ್ಟಿರೋ ಜಾಗವನ್ನ ಇವರು ಕಲ್ಲು ಗಣಿಗಾರಿಕೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಯಾವ ನ್ಯಾಯ ಅಂತ ನಾನು ನಿಮ್ಮಲ್ಲಿ.
ಎಷ್ಟು ಎಕರೆ ಸರ್?
ಇನ್ನೂರ ಐವತ್ತು ಎಕರೆ
ಟೋಟಲ್ ಇನ್ನೂರ ಐವತ್ತು ಎಕರೆನೂ ಪರ್ಮಿಷನ್ ಕೊಟ್ಟು
ಗೋಮಾಳದಲ್ಲಿ ಇಲ್ಲ, ಎರಡು ಎಕರೆ ಇಪ್ಪತ್ತು ಗುಂಟೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಡೇಟಲ್ಲಿ ಕೊಟ್ಟಿರೋದು, ಅರ್ಜಿ ಸಲ್ಲಿಸಿರೋದು ಬಂದು ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಯಾವಾಗ ಸರ್ ಕೊಟ್ಟಿರೋದು? ಯಾವ ಡೇಟಲ್ಲಿ?
ಇದು ಅನುಮೋದನೆ ಕೊಟ್ಟಿರೋದು ಹನ್ನೊ ಇಪ್ಪತ್ ಸಾರಿ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅದಕ್ಕೆ ಬೇಕಾಗಿರ್ತಕ್ಕಂತಹ ದಾಖಲಾತಿ ಇಲ್ಲೇ ಇದಾವೆ.
ಯಾರಿಗೆ ಕೊಟ್ಟಿದ್ದಾರೆ ಪರ್ಮಿಷನ್?
ಜಿಲ್ಲಾಧಿಕಾರಿಗಳು, ಎ ಸಿ, ಡಿ ಸಿ ಮತ್ತೆ ತಾಲೂಕು ದಂಡಾಧಿಕಾರಿಗಳು ಎಲ್ಲ
ಯಾರಿಗೆ, ಯಾರ ಹೆಸರಿಗೆ ಮಂಜೂರು ಮಾಡಿದೆ?
ಗೋಪಿ ಗೋಪಿನಾಥ್ ಎಂಬುವವರಿಗೆ ಕೊಟ್ಟಿದ್ದಾರೆ.
ಅವ್ರು ಯಾರು?
ಅವರು ರೈತ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಗೋಪಿನಾಥ್ ಅವ್ರು ನಾವು ಹೆಚ್ಚುವರಿಯಾಗಿ ಸಂಪರ್ಕ ಮಾಡಿದಕ್ಕೆ ನಮಗೆ ಗೊತ್ತಿಲ್ಲ, ನಮ್ಮ ಹತ್ರ ಸೈನ್ ಹಾಕ್ಸ್ಕೊಂಡ್ರು ಅಂತ ಮಾತ್ರ ಹೇಳ್ತಿದ್ದಾರೆ ಸರ್.
ಫೋನ್ ಕಳ್ಸಿದ್ವೇನಾ? ಅಲ್ಲ, ಗೋಪಿ ಅನ್ನೋರು ಇದು ಸ್ಥಳೀಯರ ಅಥವಾ ಹೊರಗಿನವರ? ಯಾರು?
ಸ್ಥಳೀಯರೇ ಆದ್ರೆ ಬಂಡಿರಾಮನಹಳ್ಳಿ ಗ್ರಾಮಸ್ಥರವರು, ಆದ್ರೆ ಅವರು ಅಲ್ಲಿ ಅವ್ರ ಜಮೀನೇ ಇಲ್ಲ.
ಹ್ಮ್
ಅವ್ರ ಜಮೀನಿಗೂ ಇಲ್ಲಿ ಮಾಡ್ತಿರೋಕಂತ ದಾರಿಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲ.
ಎಷ್ಟೂರು ಜನ ಸೇರಿದ್ದೀರಾ ಇಲ್ಲಿ?
ಈಗ ನಾಲ್ಕು ನಾಲ್ಕು ಹಳ್ಳಿ ಜನ ಸೇರಿದೀವಿ ಸರ್.
ಯಾವ ಊರು?
ಐದೂರು ಐದೂರು ಜನ ಸೇರಿದೀವಿ ಸರ್.
ಯಾವ್ಯಾವ ಊರು ಏನು?
ರಾಯನಕಲ್ಲು, ರಾಗಿ ಮಾಕಲಹಳ್ಳಿ, ಕನಗಾನಕೊಪ್ಪ, ಮತ್ತೆ ಬಂಡಿರಾಮನಹಳ್ಳಿ, ಮತ್ತೆ ಬೊಮ್ಮೇನಹಳ್ಳಿ, ಮಂಚೇನಹಳ್ಳಿ, ಐದಾರು ಗ್ರಾಮಗಳು ಸರ್.
ಮಂಚೇನಹಳ್ಳಿ. ಹ್ಮ್ ಎಷ್ಟು ಜನ?
ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತು ಜನ ರೈತರು ಇದ್ದೀವಿ ಸರ್.
ಆದ್ರೆ ಸ್ಥಳೀಯ ಶಾಸಕರು ಹೇಳ್ತಾರೆ ಯಾವುದೇ ಟಿಪ್ಪರ್ಗಳು ಈ ತರ ಪರ್ಮಿಷನ್ಗಳು.
ಹ್ಮ್
ಓಕೆ ಸರ್, ಹೇಳಿ ಮೇಡಮ್. ಸ್ವಲ್ಪ ಹಿಂದೆ ಬನ್ನಿ ಮೇಡಮ್.
ನನ್ನ ಹೆಸರು ವೆಂಕಟೇಶ್ ಅಂತ. ನಾನು ಇದೇ ಕನಗಾನಕೊಪ್ಪ ಗ್ರಾಮ ಪಂಚಾಯಿತಿಯ ಕನಗಾನಕೊಪ್ಪ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಆಗಿರ್ತೇನೆ. ಅಕ್ರಮವಾಗಿ ಏನು ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡಲಿಕ್ಕೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ರವೀಂದ್ರ ಸರ್ ಅವರು, ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥವರು, ಮತ್ತು ನಮ್ಮ ರೆವಿನ್ಯೂ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಈ ಒಂದು ಅನುಮೋದನೆನ ಕೊಟ್ಟಿದ್ದಾರೆ. ದಾರಿ ಮಾಡಲಿಕ್ಕೆ, ಕಲ್ಲು ಕ್ವಾರಿ ನಿರ್ಮಾಣ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ರೈತರು ಒಂದು ಯಾವುದಾದ್ರೂ ಒಂದು ದಾರಿಗೋಸ್ಕರ ಒಂದು ಅರ್ಜಿ ಹಾಕೊಂಡ್ರೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಅನುಮೋದನೆ ಕೊಡೋದಿಲ್ಲ. ಅರ್ಜಿ ಕೊಟ್ಟಿರೋದು ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗೋಪಿನಾಥ್ ಎಂಬುವರ ಕಡೆಯಿಂದ ಒತ್ತಾಯ ಪೂರ್ವಕವಾಗಿ ಅರ್ಜಿಯನ್ನು ಕೊಟ್ಟಿದ್ರೆ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ನಾಲ್ಕೇ ದಿನಕ್ಕೆ ಅನುಮೋದನೆ ಬಂದು ಪರ್ಮಿಷನ್ ಸಿಕ್ಬಿಡುತ್ತೆ. ಇಷ್ಟು ಬೇಗ ಪರ್ಮಿಷನ್ ಸಿಗ್ಲಿಕ್ಕೆ ಸಾಧ್ಯನಾ? ಅದೇ ರೈತರ ಕಷ್ಟಗಳಾದ್ರೆ, ರೈತರ ಕೆಲಸಗಳಾದ್ರೆ ಇಷ್ಟು ಬೇಗ ಯಾಕೆ ಮಾಡಬಾರ್ದು? ಸೊ ಇದರಿಂದ ಇದ್ರ ಹಿಂದೆ
ಇಲ್ಲ ಅಂದ್ರೆ ಇದನ್ನ ಸಾರ್ ಹೇಳ್ದಂಗೆ ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀವಿ.
ಬಡವನ ಹೆಸರು ಹೇಳ್ಕೊಂಡು ಬಡವನಿಗೆ ಮನೆ ಕಟ್ಟಕ್ಕೆ ಮರಳು ಬೇಕು ಅಂತ ಹೇಳ್ಕೊಂಡು ನದಿಗಳೆಲ್ಲ ಖಾಲಿ ಆಗೋದು.
ಈಗ ನಮ್ಮ ಜಮೀನು ಕೂಡ ಅಲ್ಲಿ ಪಕ್ಕದಲ್ಲಿದೆ, ನಮ್ಮ ಜಮೀನು ಪಕ್ಕದಲ್ಲಿದೆ, ನನಗೆ ದಾರಿ ಬೇಕು.
ಇದು ಅದೇ ತರಾನೇ
ಇವಾಗ ಮಾಡಿಕೊಡ್ತಾರ? ಎ ಸಿ ಆಗಿರ್ಲಿ, ಡಿ ಸಿ ಆಗಿರ್ಲಿ, ಮಾಡಿಕೊಡ್ತಾರ ಅನ್ನೋ ಬರಕ್ ಕೇಳಿ, ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಬೇಕಾದ್ರೆ ಎಲ್ಲ ರೈತರಿಗೂ ಆಗೋ ತರ ಮಾಡಂಗಿದ್ರೆ ಮಾಡಕ್ ಕೇಳಿ. ಒಬ್ಬರಿಂದ.
ಕೊಡ್ಕೊಂಡು ಏ ಜಯರಾಮ್ ಗೌಡ
ಅಲ್ಲ
ನಿಲ್ಬಡ್ತಾನ ನಾವು ಪೆದ್ದೋಡ್ నువ్వు.
ಮುಂದಕ್ಕೆ ಬಾ.
ಈ ಮೂಲಕ ತಹಶೀಲ್ದಾರ್ ಮೇಡಮ್ಗೆ ಹೇಳ್ಬೇಕು, ಜಿಲ್ಲಾ ಇದು ನಮ್ಮ ಡಿ ಸಿ ಸಾಹೇಬ್ರಿಗೂ, ಅಮ್ಮ ಡಿ ಸಿ ಡಿ ಸಿ ಸಾಹೇಬ್ರಿಗೂ, ನೀವೆಲ್ಲ ರೈತರೆಲ್ಲ ಬಂದಿದ್ದಾರೆ, ನೀವು ತಕ್ಷಣ ಬಂದು ರೈತರ ಜೊತೆಯಲ್ಲಿ ಮೀಟಿಂಗ್ ನಡೆಸ್ಬೇಕು ಸರ್, ಅವ್ರು ಕೇಳ್ತಾ ಇದ್ದಾರೆ ಅಂತ ಹೇಳಿ.